ಇಲ್ಲಿ ನೋಡಿ ಅಂತೆ ಸ್ವೀಟನ್ನೆಲ್ಲ ತಗೊಂಡು ಹೋಗುದು ಇಲ್ಲಿಂದ.
ಹೂವಿನ ಮಕರಂದ.
ಹಾಂ, ಹೂವಿನ ಮಕರಂದವ ಅದನ್ನು ತಗೊಂಡೋಗಿ ಮತ್ತೆ ಸ್ವೀಟ್ ನಾವು ಅದನ್ನು ಮತ್ತೆ ತಿನ್ನೋದು ಜೇನುತುಪ್ಪವನ್ನು.
ಹ್ಮ್ ಕಷ್ಟಪಟ್ಟು ತಗೊಂಡು ಹೋಗುದು,
ಹ್ಞೂ ಅದು ಕಷ್ಟಪಟ್ಟು ತಗೊಂಡು ಹೋಗುದು, ನಾವು ಅದನ್ನು ಜಾಲಿಯಾಗಿ ತಿನ್ನೋದು.
ತಿನ್ನೋದು.
ನೋಡಿ ಇಲ್ಲಿ ಒಂದು ನೊಣ ಒಂದು ಎರಡು ಮೂರು ಉಂಟು ಅಷ್ಟೇ ಬಂದದ. ಬೆಳಿಗ್ಗೆ ಬೇಗ ಬರ್ಬೋದಲ್ಲ, ಜಾಸ್ತಿ ಬರ್ಬೋದು.
ಹ್ಮ್ ಕಟ್ಟಾಗಿದೆ ಇದು, ಚಂದ ಮಾತ್ರ ನೋಡಿ. ಇದು ಗೊಂಡೆ ಹೂ ಬರ್ತದೆ ಅಲ್ಲ, ಇದೆಲ್ಲ ರಟ್ಟಿತದೆ ಹೆಸರು ಗೊಂಡೆ ಹೂ ಬರ್ತದಲ್ಲ, ಸೇಮ್ ಅದೇ ರೀತಿ ನೋಡಿ. ಇದು ಹತ್ರ ಮನೆಯವರದ್ದು ಕೊಟ್ಟದ್ದು, ಅದರದ್ದು ಬೀಜ ಈಗ ಜಾಸ್ತಿ ಆಗಿದೆ, ಎಸಳು ತುಂಬ ಉಂಟು. ಬೆಳಿಗ್ಗೆ ಬೆಳಿಗ್ಗೆ ತಿಂಡಿ ಎಲ್ಲ ಆಯಿತು. ತಿಂಡಿ ಆಗಿ ಇದು ನಿನ್ನೆ ನಿನ್ನೆ ಅಲ್ಲ ನಿನ್ನೆ ಹೌದು ನಿನ್ನೆ ಸಂಜೆ ಅಮ್ಮ ಬೆಂಕಿ ಹಾಕ್ತಿದ್ರು ಇದಕ್ಕೆ, ಸ್ನಾನ ಮಾಡೋದಕ್ಕೆ ಉಂಟಲ್ಲ, ಅದಕ್ಕೆ ಬೆಂಕಿ ಹಾಕ್ತಿರುವಾಗ ಟಪ್ ಅಂತೇಳಿ ಒಂದು ಕೇಳಿದಂತೆ. ಟಪ್ ಅಂತ ಕೇಳುವಾಗ ಅವರು ನೋಡಿದ್ರು, ಅವರಿಗೆ ಕಣ್ಣಿಗೆ ಇಲ್ವಾ ಕಣ್ ಕಾ ಎಂತಂತ ಕಾಣುದಿಲ್ಲ, ರಪ್ಪ ಹೀಗೆ ಓಡಿ ಓಡಿದ್ದೀನಂತೆ. ತಕ್ಷಣ ಅಲ್ಲಿ ನೋಡುವಾಗ ಅಲ್ಲಿ ಪರಪರ ಕೇಳಿದಂತೆ, ಅಲ್ಲಿಂದ ವಾಪಸ್ ಓಡಿತು. ನಾಯಿ ಇದು ಮಾಡ್ತಾ ಇತ್ತು, ಬೊಗಳ್ತಾ ಇತ್ತು. ಹಾಗೆ ಎಂತ ಅಂತ ನೋಡ್ಲಿಕ್ಕೆ ಸಿಗ್ಲಿಲ್ಲ ಅಂತಿಲ್ಲ, ಅಷ್ಟು ಸ್ಪೀಡ್ ಅದು. ಅಪ್ಪ ಹೇಳ್ತಿದ್ರು ಉಡ ಆಗಿರ್ಬೋದು, ಉಡ ಅಷ್ಟು ಸ್ಪೀಡ್ ಓಡ್ತದೋ ಗೊತ್ತಿಲ್ಲ, ಅಥವಾ ಮುಂಗುಸಿ ರಪ್ಪ ಖಂಡಿತ ಓಡಿತೆ. ಹಾಗೆ ನಮ್ಮ ಮನೆಯಲ್ಲಿ ಹೆಚ್ಚಾಗಿ ನೆಂಟರುಗಳು ಬರುದು ಅದುವೇ, ಮುಂಗುಸಿ, ಉಡ, ಹಾವು, ಒಂತಿ ಅದೆಲ್ಲ. ಅಲ್ಲಿ ಒಂದು ನೋಡಿ, ಅಲ್ಲಿ ಬೆಕ್ಕು ಎಂತಾದ್ರೂ ಒಂದು ಹಿಡಿತದೆ. ಆಗೊಂದು ಬೆಕ್ಕು ಹಕ್ಕಿಯನ್ನು ಹಿಡಿದು ಹೇಗಾದ್ರೂ ಮಾಡಿ ಓಡಿಸಿ ಮತ್ತೆ ಅದನ್ನು ಹಕ್ಕಿ ಹಾರಿತು. ಒಂದನ್ನೊಂದು ಇರ್ಲಿಕ್ಕೆ ಬಿಡುದಿಲ್ಲ ಬೆಕ್ಕುಗಳು, ಎಂತಾದ್ರೂ ಹಿಡಿತದೆ. ಅವತ್ತು ಅಳಿಲಿನ ವಂಶನಿತ್ತು, ಆ ಅಳಿಲಿನ ವಂಶವನ್ನು ಬೆಕ್ಕುಗಳು ಓಡಿಸಿ ಸಾಗಿದೆ. ಇಲ್ಲಿ ಅಲೋವೆರಾದ ಹೂ ನೋಡಿ ಅಂತೆ, ಕೋಟ್ಯಾಧಿಪತಿ ಆಗುವ ಲಕ್ಷಣ ಉಂಟಾ ಯಾರಾದ್ರೂ? ಇದನ್ನು ನೋಡಿದ್ರೆ ಆಗ್ತಾರೆ ಅಂತೆ ಎಂತೆಲ್ಲ ಹೇಳ್ತಾರೆ ಸುಮ್ಮನೆ ಸುಮ್ಮನೆ, ಎಂತ ಸಹ ಆಗುದಿಲ್ಲ ನೋಡಿ. ಎಲ್ಲದರಲ್ಲಿ ಹೂ ಬಿಟ್ಟಿದೆ. ಅದು ಎಷ್ಟು ವರ್ಷಕ್ಕೆ, ಎಷ್ಟು ನಾಲ್ಕು ವರ್ಷಕ್ಕೆ ಐದು ವರ್ಷಕ್ಕೆ ಒಮ್ಮೆ ಬಿಡುದು. ಆದರೆ ಇದು ಹೂ ಇದು ಹೇಗೆ ಅಂತ ಹೇಳಿದ್ರೆ ಬೇರೆ ಬೇರೆ ಗಿಡಗಳಲ್ಲ ಅಲೋವೆರಾದ್ದು, ಒಂದು ನಾಲ್ಕು ವರ್ಷಕ್ಕೆ ಒಮ್ಮೆ ಬೇರೆ ಬೇರೆ ಗಿಡದಲ್ಲಿ ವರ್ಷ ನಮ್ಮ ಮನೆ ಪ್ರತಿ ವರ್ಷಕ್ಕೆ ಬೆಳೀತದೆ. ಅಂದರೆ ಬೇರೆ ಬೇರೆ ಗಿಡ ಇರುವುದಲ್ಲ, ಅದಕ್ಕೆ ನಾಲ್ಕು ವರ್ಷ ಆಗುವಾಗ ಬಿಡ್ತದೆ. ನಾಲ್ಕು ಐದು ವರ್ಷ ಎಷ್ಟಕ್ಕಾಗುವಾಗ ಬಿಡ್ತದೆ ನೋಡಿ ಅಲೋವೆರಾದ ಹೂ. ಮೋಡ ಉಂಟು, ಮಳೆ ಬರಲಿಕ್ಕಾಗಿದೆ.
ನೋಡಿ, ಮೊನ್ನೆ ಪಿಂಕ್ ಹೂ ತೋರಿಸಿದ್ದೆ ಅಲ್ಲ, ಆಗ ನಾನು ಯೆಲ್ಲೋ ಕಲರ್ ತೋರಿಸ್ತೇನೆ ಅಂತ ಹೇಳಿದ್ದೆ. ನೋಡಿ, ಯೆಲ್ಲೋ ಕಲರ್ ಹೂ ಬಿಡ್ಬೇಕಷ್ಟೇ, ಈ ರೀತಿ ಯೆಲ್ಲೋ ಕಲರ್ ಹೀಗೆ ಆಗಿದೆ. ಯೆಲ್ಲೋ ಯೆಲ್ಲೋ ಕೇಪುಲು.
ಇದು ಅಲಸಂಡೆ ಆಗಿದೆ ಅಂತ ನೋಡುದು. ಇದು ಉಂಟಲ್ಲ ಸಂತೆಯಿಂದ ತಂದ ಬೀಜ, ಮೀಟರ್ ಅಲಸಂಡೆ ಅಂತೇಳಿ ಕೊಟ್ಟಿದ್ದಾರೆ, ಇನ್ನು ನೋಡ್ಬೇಕು. ಎಲ್ಲ ಹೂ ಹೋಗಿದೆ, ಸ್ವಲ್ಪ ಸ್ವಲ್ಪ ಹೋಗಿದೆ ನೋಡಿ.
ಅದು ಕಡಬ ಸಂತೆಯಿಂದ ಅಲ್ಲ ತಂದದ್ದು?
ಅಲ್ಲಿಂದ ತಂದಾರೆ, ಅವ್ರು ಹೇಳಿದ್ದಾರೆ ಎಷ್ಟು ಮೀಟರ್ ಅಲಸಂಡೆ ಇಷ್ಟು ಉದ್ದ ಆಗ್ತದೆ ಅಂತ ನೋಡ್ಬೇಕು. ಎಲ್ಲ ಸತ್ತಿದೆ, ಒಂದು ಮಾತ್ರ ಬೀಜ ಆದದ್ದು. ನಿನ್ನೆ ಹೂ ಹೋಗಿದೆ, ಅದು ಬಿದ್ದಿದೆ ಇಲ್ಲಿ ಕೆಳಗೆ.
ಮೀಟರ್ ಅಲಸಂಡೆ ಅಂತೇಳಿ ಉದ್ದದೊಂದು ಅಲಸಂಡೆ ಬರ್ತದೆ.
ಉದ್ದದು ಬರ್ತದೆ ಬರ್ತದೆ
ಆ ಅದು ಆಗ್ತದ ನೋಡ್ಬೇಕು. ಎಷ್ಟು ದೊಡ್ಡದಾಗಿದೆ ಈಗ
ಗೊತ್ತಿಲ್ಲ. ಅದು ಸಹ ಇದರಲ್ಲಿ ಹಾಕಿದ್ ನೋಡಿ, ನಟ್ಟದಲ್ಲ ಇದು, ಇದೊಂದು ಪಾಟಲ್ಲಿ ಹಾಕಿದ್ದು, ಇದು ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ಇದು ಹಾಂ ಅದರಲ್ಲಿ ಹಾಕಿದ್ದು.
ಪಾಟ್. ಅದು ಪಾಟ್ ಎಂತ ಹೇಳುದು, ಗ್ರೋ ಬ್ಯಾಗಲ್ಲಿ.
ಒಂದೇ ತುಂಬ ಹಾಕಿದ್ರೆ ಒಂದೇ ಒಂದು ಬೀಜ ಆದದ್ದು. ನೋಡ್ಬೇಕು, ಒಂದು ಎರಡು ದಿವಸದಲ್ಲಿ ಆಗ್ಬೋದು.
ಅದು ಮರಬೆಂಡೆ, ಮತ್ತೆ ಇದು ಅರಶಿನ ಎಲೆ.
ಮರಬೆಂಡೆ, ಈ ಮರಬೆಂಡೆ ತೆಗಿಬೇಕು. ಇವತ್ತು ಬೆಂಡೆಕಾಯಿ ಪದಾರ್ಥ ಮಾಡ್ಲಿಕ್ಕೆ ಉಂಟು. ಇದು ಇದು ಬೀಜಕ್ಕೆ ಎರಡು ಹ್ಞೂ ತೆಗಿಯುವ. ಮತ್ತು ದೊಡ್ಡದಾದರೆ ಉಂಟಲ್ಲ ಇದು ಇದಾಗ್ತದೆ, ಗರ್ಗುರು ಆಗ್ತದೆ ಅದಾಗೆ ಅಂತ.
ಹುಳ ಬಂದಿದ ಅಂತ ಆದ್ರೆ ಎಲೆ ನೋಡಿ ತೂತು ತೂತು ಆಗಿ ಅದು.
ಹ್ಞೂ ಹುಲ್ಲಲ್ಲ ಅದು.
ನಮ್ಮ ಮನೆಯಲ್ಲಿ ಒಂದು ಈ ಸಲ ಎಂತ ಅಂತ ಹೇಳಿದ್ರೆ ಅರಶಿನದ ಎಲೆ ಉಂಟಲ್ಲ, ಎಲ್ಲಿ ನೋಡಿದ್ರು ಅರಶಿನ ಇದೆ ಅಷ್ಟು.
ಹ್ಞೂ ಎಲ್ಲ ತುಂಬ ಉಂಟು. ಮಾತ್ರ ಅಲ್ಲಿ ಒಂದು ಇದು ಉಂಟು ಸೌತೆಕಾಯಿ ಆಚೆಗೆ ಅದು ನೋಡ್ಬೇಕು ನಮಗೆ ಸಹ ಎಂತ ಅಂತ ಗೊತ್ತಿಲ್ಲ, ಅದು ನಾವು ಫಸ್ಟ್ ಟೈಮ್ ನೋಡುದು.
ಹಾ, ಇದು ಒಂದು ಸೌತೆಕಾಯಿ, ಅಪರೂಪದ ಸೌತೆಕಾಯಿ. ಕಾಡು ಕಾಡಿನ ಮುಳ್ಳು ಸೌತೆ ಅಂತ ಇದು, ವಿಷ
ಹೌದಾ, ವಿಷಯ ಗೊತ್ತಿಲ್ಲ ನೋಡಿ ಅಂತೆ. ಸೌತೆಕಾಯಿ ನೋಡ್ಲಿಕ್ಕೆ ತುಂಬಾ ಆಗಿದೆ.
ನೋಡಿ, ಇದು
ಇಲ್ಲಿ ಇಲ್ಲಿ ಬಾಲ್ ಇರುತ್ತೆ, ಇಲ್ಲಿ ಒಂದು ಇಲ್ಲಿ ಇಲ್ಲಿ ತುಂಬಾ ಉಂಟು ಇಲ್ಲಿ.
ತುಂಬಾ ಆಗಿದೆ ಕಾಡಿನ ಮುಳ್ಳು ಸೌತೆ ಅಂತೆ.
ಹೌದಾ, ತಿನ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಗೊತ್ತಿಲ್ಲ ಅಂದ್ರೆ ನಮಗೆ. ನಾನು ಫಸ್ಟ್ ಟೈಮ್ ನೋಡುದು, ತೆಗೆದು ನೋಡಲ್ಲ.
ಹಾ, ಇದರಲ್ಲಿ ಮುಳ್ಳು ಮುಳ್ಳು ಕಹಿ ಅಂತೆ ಮತ್ತೆ ಬ್ಯಾಂಕಪ್ಪ ಮುಳ್ಳುಂಟು ಇದ್ರಲ್ಲಿ.
ಮುಳ್ಳು ಸೌತೆನೆ ಕಹಿ ಅಂತೆ, ಗೊತ್ತಿಲ್ಲ ನಮಗೆ ಕೂಡ ಅದು ಎಂತ ಅಂತ. ಇದು ಫಸ್ಟ್ ಟೈಮ್ ನೋಡುದು.
ಈ ರೀತಿ ತುಂಬಾ ಇದಂತೆ ಕಹಿ
ಕಹಿ ಅಂತ ಹೇಳಿ ಇಲ್ಲಿ ಇಲ್ಲಿ ತುಂಬಾ ಉಂಟು.
ಹೇಳುದು ಕೇಳ್ತಾರೆ.
ಇಲ್ಲಿ ಗಂಟು ಗಂಟೆ ಇಲ್ಲಿ
ಎಷ್ಟು ಆಗಿದೆ ಗೊತ್ತು, ಅದು ಎಲ್ಲಿಂದ ಬಳ್ಳಿ ಬಂದದ್ದು ಎಂತ ಅಂತಲೇ ಗೊತ್ತಿಲ್ಲ, ಕಾಡಲ್ಲಿ ಆಗುದಂತೆ.
ನೆಲದಲ್ಲಿ ಆ ಕಾಡಲ್ಲಿ ಎಂತ ನಮಗೆ ಗೊತ್ತಿಲ್ಲ, ಗೊತ್ತಿದ್ರೆ ಹೇಳಿ ನೀವು.
ಒಂದು ತೆಗೀರಿ,
ತೆಗಿ ಬೆಲ್ಲ
ಹೇಗುಂಟು ನೋಡಿ, ನೋಡ್ಲಿಕ್ಕೆ ಚಂದ ಉಂಟು.
ಆ ಮುಳ್ಳು ಸೌತೆನೆ ಇದು. ಇದು ಇಷ್ಟೇ ದೊಡ್ಡದಾಗುದು ನೋಡಿ ಅಂತೆ.
ಕಟ್ ಮಾಡಿ
ಗೊತ್ತಿಲ್ಲ, ತಿನ್ಲಿಕ್ಕೆ ಆಗ್ತಾ ಇಲ್ಲ ಅಂತ ನನಗೆ ಗೊತ್ತಿಲ್ಲ ಅಂತ ಇದು.
ಕೈಗೆ ತಾಗಿದ್ರೆ ಎಂತ ವಿಷ ಅಲ್ಲ ಅದು.
ಅದಂತ
ಮುಳ್ಳು ಸೌತೆನೆ ಇದು, ಕಹಿ ಇರ್ಬೋದಾ?
ಮತ್ತೆ ಇದು ಕಾಡಿನದಂತೆ.
ಬೀಜ ಹಾಕಿದ್ರು ಮುಳ್ಳು ಸೌತೆದು. ಈ ರೀತಿ ಇದು ಆ, ಅಷ್ಟು ಚಂದ ಮುಳ್ಳು ಸೌತೆ ಎಲ್ಲ ಆಗುದೇ ಇಲ್ಲ ನಮ್ಮ ಮನೆಯಲ್ಲಿ. ಇದು ತನ್ನಷ್ಟಕ್ಕೆ ಪ್ರತ್ಯಕ್ಷ ಆಗಿದೆ, ಹೇಗೆ ಅಂತಲೇ ಗೊತ್ತಿಲ್ಲ. ಬೀಜ ಇಲ್ಲ ಎಂತ ಇಲ್ಲ, ಕಾಡಲ್ಲಿ ಆಗುದಂತ ಹೇಳ್ತಿದ್ರು, ಮತ್ತೆ ಗೊತ್ತಿಲ್ಲ. ಯಾರಿಗಾದ್ರೂ ಗೊತ್ತಿದ್ರೆ ಹೇಳಿ. ಪರಿಮಳ ಅಂತೂ ಮುಳ್ಳು ಸೌತೆ ತಿನ್ ನೋಡುವಾಗ ತಿನ್ನುವ ಅಂತ ಅನಿಸ್ತದೆ, ಅದು ತಿನ್ಲಿಕ್ಕೆ ವಿಷ ಅಂತೆ, ಕಹಿ ಅಂತೆ.
ತಿನ್ಲಿಕ್ಕೆ ಧೈರ್ಯ ಇಲ್ಲ. ಹ್ಮ್ ಕೈಯೆಲ್ಲ ವಿಷ ಇದ್ರೆ ಕೈ ಇದ್ರೆ ಅಂತ ಆಗುದಿಲ್ಲ.
ಆ, ವಿಷ ಅಂತ ಹೇಳ್ತಿದ್ರು, ಮತ್ತೆ ಗೊತ್ತಿಲ್ಲ. ಅಲ್ಲಿ ಒಂದು ಕೆಜಿ ಕೆಜಿ ಸಿಗ್ಬೋದು ಅಷ್ಟುಂಟು. ಆಚೆ ಫುಲ್ ಸ್ಪ್ರೆಡ್ ಆಗಿದೆ ಅದು.
ಅದು ಇದಕ್ಕೆ ಹೋಗಿದೆ ಎಂತ ಇದು ಉಂಟಲ್ಲ ಅದಕ್ಕೆ ಹೋಗಿ ಸೋಗೆ ಮಾರಿಗೆ ಹೋಗಿದೆ.
ಆ, ತೆಂಗಿನಕಾಯಿದಕ್ಕೆ ಹೋಗಿ ಸೋಗೆ, ತೆಂಗಿನಲ್ಲ ಅಡಿಕೆದಕ್ಕೆ ಹೋಗಿ, ಆ ತೆಂಗಿನಕಾಯಿದಕ್ಕೆ ಹೋಗಿ ಸೋಗೆ ಮನೆ ಹೋಗಿ ಫುಲ್ ಸ್ಪ್ರೆಡ್ ಆಗಿ ತುಂಬ ಉಂಟು.
ಸರಿ ಹೂವು ಅಲ್ಲಿ ಉಂಟಲ್ಲ, ಅಲ್ಲಿ ಬಿದ್ದದೆಂತ ಬುಡ್ಕ ಕೇಳಿತು, ಎಂತ ಹಾರಿದೆ ಅಂತ ಗೊತ್ತಿಲ್ಲ. ಅಲ್ಲಿಂದ ಪರ ಪರ ಅಂತ ಕೇಳಿ ರಪ್ಪ ಮತ್ತೆ ಅಲ್ಲಿ ಆಚೆ ಸೈಡ್ ಕೇಳಿದೆ, ಎಷ್ಟು ಸ್ಪೀಡ್ ಹೋಗಿ ಎಂತ ಹೋಗಿದೆ ಅಂತ ಗೊತ್ತಿಲ್ಲ. ಎಲ್ಲಿ ಹೋಗಿದ್ದು ಅಲ್ಲಿಂದ ಎಷ್ಟು ದೂರ ಉಂಟು ಗೊತ್ತುಂಟ, ಅಲ್ಲಿಂದ ಪರ ಪರ ಅಂತ ಅಲ್ಲಿಗೆ ರಪಕ್ಕ ಆಚೆ ಹೋಗಿದೆ ಆ ಸೈಡ್. ಹೇಗೆ ಹೋಗಿದೆ ಅದು ಎಂತ ಅಂತ ಗೊತ್ತಿಲ್ಲ, ಅಷ್ಟು ಸ್ಪೀಡ್. ಇದು ಎಂತ ಇದು ಇದು ಹೇಳ್ತಿದ್ದು ಉಡ, ಹ ಮುಂಗುಸಿ ಅಷ್ಟು ಸ್ಪೀಡ್ ಇಲ್ಲ, ಉಡ ಅಂತ ಹೇಳ್ತಿದ್ದು, ಉಡ ಆಗಿರ್ಬೋದು.
ಮುಂಗುಸಿ ಆಗಿರ್ಬೋದಾ?
ಉಡ ಒಂದು ಬಂದಿತ್ತು ಅವತ್ತೊಮ್ಮೆ ಅಲ್ಲಿ ಮೇಲೆ ಮರಕ್ಕೆ ಬಂದಿತ್ತು ಅದು. ಅದು ಕೂಡ ಅಲ್ಲಿಂದ ಹಾಗೆ ಹೇಗೆ ಹೋಗುದು ಅಂತ ಗೊತ್ತಿಲ್ಲ, ರಪಕ್ಕ ಹೋಗಿದೆ. ಬಿಸಿಲು ಕೂಡ ಇತ್ತು, ಅಂದ್ರೆ ಬಿಸಿಲಿದ್ದ ಕಾರಣ ಅದು ಪರ ಪರ ಇದು ಉಂಟಲ್ಲ, ಎಂತದು ಸೊಪ್ಪೆಲ್ಲ ಒಣಗಿದ್ದು ಪರ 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 ರಪ್ಪ ಹೋಗಿದೆ.
ಇದು ಇವತ್ತು ಅಪ್ಪ ತಂದದ್ದು ತರಕಾರಿ ನೋಡಿ. ಆ, ಇದು ಊರಿನ ತೊಂಡೆಕಾಯಿ, ಇದು ಬೀನ್ಸ್, ಮತ್ತೆ ಒಂದು ಸಿಹಿಗೆಣಸು, ಮತ್ತೊಂದು ಇದು ಬೆಂಡೆಕಾಯಿ. ಇದು ಬೆಂಡೆಕಾಯಿ ಇವತ್ತು ಮಾಡಲಿಕ್ಕೆ. ಮತ್ತೆ ಇದೆಲ್ಲ ಹಾಳಾಗುದಿಲ್ಲ ಅಲ್ಲ ಬೇಗ?
ಬೀನ್ಸ್ ಎಷ್ಟು ಇದು ಸಹ ಹಣ್ಣು ಆಗ್ಲಿಕ್ಕೆ ಸಾಕು.
ಇದು ಇಲ್ಲ, ಇದೆರಡು ಹ್ಮ್ ಅಲ್ಲ, ಇದು ಇದು ಹಾಳಾಗ್ತದೆ ಬೇಗ.
ಇದು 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 ಬೆಂಡೆಕಾಯಿ ಸ್ವಲ್ಪ ಅದು ಹಣ್ಣಾಗುದಂತ ನೋಡು, ಚಿಕ್ಕ ಈಗ ಹಣ್ಣಾಗ್ಲಿಲ್ಲ.
ಹ್ಮ್ ಹಾಗೆ ಇದು
ಮತ್ತೆ ಅದೆಲ್ಲ ಎಂತ ಇದು ಬೆಂಡೆಕಾಯಿ ಸಹ ಸ್ವಲ್ಪ ನಮ್ದು ತೋರಿಸಿ, ನಮ್ದು ಎರಡು ಸಿಕ್ಕಿದೆ ಮೊನ್ನೆ ಚಿಕ್ಕ
ಬೆಂಡೆಕಾಯಿ ಒಂದು. ಆ, ನಮ್ಮ ಮನೆದು ಅಲ್ಲಿ ಮರ ಬೆಂಡೆ, ಮರ ಬೆಂಡೆ ನೋಡಿ ಇದು
ಮರ ಬೆಂಡೆ. ಇದು ಸ್ವಲ್ಪ ದೊಡ್ಡದಾಗ್ತದೆ, ನಾನು ತೆಗ್ದದ್ದು, ಮತ್ತೆ ಅದು ಬೆಳೆದು ಹೋಗ್ತದೆ ಬೇಗ.
ಈ ರೀತಿ
ಇದು ಸ್ವಲ್ಪ ದೊಡ್ಡದಾದ್ರೆ ಉಂಟಲ್ಲ ಮತ್ತೆ ಗರ್ಗುರು ಆಗ್ತದೆ ಜಾಸ್ತಿ.
ಬೇಗ ಬೆಳೆಯೋದು ಅದು.
ಇದು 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 ಬೇಗ ತೆಗೆದಾಗಬೇಕು.
ಅದು ಬೇಗ ತೆಗ್ದಾಗ್ಬೇಕು, ಇಲ್ಲದ್ರೆ ಸರಿ ಇರ್ತದೆ. ಈ ರೀತಿ ಉಂಟು. ಮತ್ತೆ <laughs> ಕುರುಟು, ಮತ್ತೊಂದು ಬಂಗಡೆ ತಂದಿದ್ದಾರೆ, ಬಂಗಡೆ ಮೀನು.
ಅದಕ್ಕೆ ಗುರುಟದು ಎರಡೇ.
ಇದು ಬಂಗುಡೆ ಬೆಳಿಗ್ಗೆ ಮಾಡಿದ್ರು, ಅಂದ್ರೆ ಎಂತ ತಿಂಡಿ ತಿನ್ಲಿಕ್ಕೆ, ಇದು ದೋಸೆಗೆಲ್ಲ ಆಗ್ತದೆ ಅಂತ ಹೇಳಿ, ದೋಸೆಗೆಲ್ಲ ಟೇಸ್ಟ್ ಆಗ್ತದೆ. ಹಾಗೆ ಆ, ಈಗ ಬೆಂಡೆಕಾಯಿ ಹಾಳಾಗ್ತದೆ ಅಲ್ಲ ನಾಳೆಗೆ, ಅದಕ್ಕೆ
ಫಸ್ಟಿಗೆ ಬಂಗುಡೆ ಪದಾರ್ಥನೇ ಮಾಡಿದ್ದು ನಾನು ತಂದ ತಕ್ಷಣ, ಮತ್ತೆ ಬೆಂಡೆಕಾಯಿ ಮಾಡಿದ್ದು. ನೋಡಿ ಬೆಂಡೆಕಾಯನ್ನು ತೊಳೆದಿದ್ದೇನೆ. ಅಂದರೆ ಇದನ್ನುಂಟಲ್ಲ ಫಸ್ಟಿಗೆ ಒರೆಸಬೇಕು, ಒರೆಸಿ ಮತ್ತೆ ತೊಳೆಯುದು ನಾನು. ಯಾಕೆಂದರೆ ಅದರಲ್ಲಿ ಇದು ಇರ್ತದೆ ಒಂದು ಸೂಂಗು ರೀತಿಯಲ್ಲಿ, ಅದು ಕೈಗೆಲ್ಲ ಇದು ಆಗ್ತದೆ, ಅಂದರೆ ಚುಚ್ಚಿದಾಗೆ ಆಗ್ತದೆ. ಅದಕ್ಕೆ ಫಸ್ಟ್ ಒರೆಸಿ ಬಟ್ಟೆಯಲ್ಲಿ, ಒಣಗಿದ ಬಟ್ಟೆಯಲ್ಲಿ, ಇದು ಚಂಡಿ ಬಟ್ಟೆಯಲ್ಲಿ ಕೂಡ ಆಗ್ತದೆ. ಒರೆಸಿ ಮತ್ತೆ ತೊಳೆದು ಮತ್ತೆ ತುಂಡು ಮಾಡುದು, ಮತ್ತೆ ಇನ್ನೂ ತೊಳೆಯಲಿಕ್ಕಿಲ್ಲ.
ಮತ್ತೆ ತೊಳೆಯಲಿಕ್ಕಿಲ್ಲ ಅಲ್ಲ,
ಇದು ಸಂತೆದ್ದು ನೋಡಿ, ಇದು ನಮ್ಮ ಮನೆಯದ್ದು.
ಸ್ವಲ್ಪ ಗರುಗುರುಂಟು.
ಗರ್ಗು ಗರ್ಗು ಇಲ್ಲ, ಅದು ಕಾಣುದು ಮಾತ್ರ, ಗರ್ಗು ಇಲ್ಲ ಅದು ಗರ್ಗು ಅದು ಗೊತ್ತು, ಇದು ದಪ್ಪ ಹಾಕಿದೆ.
ಹ್ಮ್ ಸ್ಕಿನ್ ಸ್ವಲ್ಪ ದಪ್ಪ. ಬೆಂಡೆಕಾಯಿಯನ್ನು ಕಟ್ ಮಾಡುವಾಗ ಯಾರಾದ್ರೂ ಅಬ್ಸರ್ವ್ ಮಾಡಿದ್ದೀರಾ? ಈ ರೀತಿ ಕ್ರಾಸೇ ಯಾಕೆ ಕಟ್ ಮಾಡುದು? ನೀವು ಎಲ್ಲಿ ನೋಡಿ ಮದುವೆ ಫಂಕ್ಷನ್ ಅಲ್ಲಿ ಹೀಗೆ ಸ್ಟ್ರೇಟ್ ಇಲ್ಲ, ಸ್ಟ್ರೇಟ್ ಕಟ್ ಮಾಡುದಿಲ್ಲ ಮದುವೆ ಫಂಕ್ಷನ್ ಆಗಿರ್ಲಿ.
ಹ್ಮ್ ಅದೊಂದು ಚಂದ ಇಲ್ಲ ನೋಡ್ಲಿಕ್ಕೆ, ಗೊತ್ತಿಲ್ಲ ಹಾಗೆ ನನ್ನ ಅಮ್ಮ ಎಲ್ಲ ಅದೇ ಇದೇ ರೀತಿ ತುಂಡು ಮಾಡ್ತಿದ್ರು, ಹಾಗೆ ನಾನು ಸಹ ಹಾಗೇನೆ, ನೀನು ಸಹ ಹಾಗೇನೆ ಈಗ.
ಹ ಯಾಕೆ ಹಾಗೆ? ಹಾ, ಎಲ್ಲರೂ ಹೀಗೆ ಕ್ರಾಸ್. ನಾನು ನಾನು ಸಹ ಕಟ್ ಮಾಡಿದ್ರೆ ಹೀಗೆ ಕಟ್ ಮಾಡೋದು.
ಹಾ.
ಫಂಕ್ಷನ್ ಅಲ್ಲಿ ಅದೆಲ್ಲೆಲ್ಲ ಇದೇ ರೀತಿ ಎಲ್ಲ ಫಂಕ್ಷನ್ ಅಲ್ಲಿ. ನಿಮ್ಮ ಮನೆಯಲ್ಲಿ ಸಹ ಉಂಟಾ ಈ ರೀತಿ ಮಾಡ್ತೀರಾ ಯಾರಾದ್ರೂ? ಕ್ರಾಸ್ ಕಟ್ ಮಾಡದೆ ಕ್ರಾಸ್ ಬೆಂಡೆಕಾಯಿ.
ಹ್ಮ್ ಸ್ವಲ್ಪ ಹೀಗೆ ಹ್ಮ್ ಹೀಗೆ ಮಾಡೋದು.
ಹ್ಮ್ ಸ್ಟ್ರೇಟ್ ಕಟ್ ಹ್ಮ್ ಸ್ಟ್ರೇಟ್ ಕಟ್ ಮಾಡುದು ಭಾರಿ ಕಡಿಮೆ ಎಲ್ರು ಈ ರೀತಿ.
ಯಾಕೆ ಅಂತ ಅದು ನನಗೆ ಸಹ ಗೊತ್ತಿಲ್ಲ.
ಇದು ನೋಡಿ ಸ್ಟ್ರೇಟ್ ಕಟ್ ಮಾಡಿದ್ದೆ ಈಗ.
ಚಂದ ಇಲ್ಲ ನೋಡಿದ್ರೆ.
ಹಾ, ನೋಡ್ಲಿಕ್ಕೆ ಚಂದ ಇಲ್ಲ ಅಲ್ಲ, ತಿನ್ನುವಾಗ ಸಹ ನೋಡ್ಲಿಕ್ಕೆ ಚಂದ ಬೇಕು ಅಲ್ಲ ಇದ್ರಲ್ಲಿ.
ಹ್ಮ್ ಇದು ನೋಡಿ ಇಲ್ಲಿ ಇರುದು ನೋಡಿ. ಹ್ಮ್ ಹೌದೌದಾ, ಚಂದ ಇದ್ರೆ ಮಾತ್ರ ತಿನ್ನುವುದು ಬಿಡು.
ಹಾ ಇದು ಬೇಕಿತ್ತು ಗಾಂಧಾರಿ ಮೆಣಸು, ಇದಕ್ಕೆ ಬೆಂಡೆಕಾಯಿಗೆ ಹಾಕ್ಲಿಕ್ಕೆ ಒಂದು ನಾಲ್ಕು ತರ್ಲಿಕ್ಕೆ ಹೇಳಿದ್ರು, ನಾಲ್ಕು ತಕೊಳ್ಳುವ. ಇಲ್ಲಿಂಟು ನೋಡಿ, ಹಾವು ನೋಡಿ ಇಲ್ಲಿ.
ಎಲ್ಲಿ ತೂತುಂಟು ಅಲ್ಲಿ ಹೋಗುದು ಅದು.
ಹ್ಮ್ ಎಂತ ಹಾವಿದು? ನಾನು ಬೆಳಿಗ್ಗೆ ಹೇಳಿದ್ದೆ ನಮ್ಮ ಮನೆಗೆ ನೆಂಟರು ಬರ್ತಾರೆ, ಯಾವುದು ಅಂತೇಳಿ, ಹಾವು ಚೇಳು ಅಂತದೆ ಅಂತೇಳಿ. ನೋಡಿದ್ರಲ್ಲ ಹಾವೀಗ ಬಂದದ್ದು. ಅದು ಚಪ್ಪಲೆಲ್ಲ ಉಂಟಲ್ಲ, ಚಪ್ಪಲಿನೊಳಗೆಲ್ಲ ಅಂಥದ್ದೇ ಕೂತ್ಕೊಳ್ಳೋದು, ಚಿಕ್ಕ ಚಿಕ್ಕ ಹಾವುಗಳೆಲ್ಲ ಸುತ್ತಿಕೊಂಡು ಕೂತ್ಕೊಂಡಿರ್ತದೆ. ಹಾಗೆ ನಾವು ಭಾರಿ ಜಾಗೃತಿಯಾಗಿರಬೇಕು. ಇಲ್ಲಿ ಹೇಳಿದ ತಕ್ಷಣ ನೆಂಟರು ಬಂದು ಸಾಗಿದೆ ಹಾವು ನಮ್ಮ ಮನೆಯಲ್ಲಿ. ಹಾಗೆ ಇಲ್ಲಿ ತುಂಬ ತುಂಬ ಬರುತ್ತೆ ಹಾವೆಲ್ಲ ಜಾಸ್ತಿ ಬರುತ್ತೆ. ಈಗ ಸ್ವಲ್ಪ ಮಳೆಗಾಲ ಆದ್ರಿಂದ ಸ್ವಲ್ಪ ಕಡಿಮೆ, ಇಲ್ಲದಿದ್ರೆ ನೋಡಬೇಕು. ಆಚೆ ನೋಡಿದ್ರು ಹಾವು, ಎಲ್ಲಿ ನೋಡಿದ್ರು ಹಾವು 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 ಜಾಸ್ತಿ ಬರುದು. ಅಂದ್ರೆ ಕೇರೆ ಹಾವು ಜಾಸ್ತಿ ಬರುದು, ಇಲ್ಲಿ ಎಲ್ಲ ಹಿಡಿಲಿಕ್ಕೆ ಬರ್ತದೆ. ಮತ್ತೆ ನಾಗರಹಾವು ಅಪರೂಪಕ್ಕೆ ಬರ್ತದೆ, ಮತ್ತೆ ಬೇರೆ ಬೇರೆ ಜಾತಿದೆಲ್ಲ ಬರ್ತದೆ. ಇದಕ್ಕಿಂತ ಮುಂಚೆ ನಾವು ಬಂದದೆಲ್ಲ ಹೆಚ್ಚಾಗಿ ವಿಡಿಯೋ ಮಾಡಿದ್ದೇವೆ, ಕೆಲವೊಂದು ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಅಂದ್ರೆ ಬಂದು ಹೋಗ್ತದಲ್ಲ, ರಪ್ಪ ಮೊಬೈಲ್ ಎಲ್ಲ ಕೈಯಲ್ಲಿ ಇರುವುದಿಲ್ಲ. ಹಾಗೆ ಹಾಗೆ ನೋಡಿದ್ರಲ್ಲ ನಮ್ಮ ಮನೆಗೆ ಬಂದದ್ದು. ಹಾಗೆ ಚಪ್ಪಲಲ್ಲಿ ನಾವು ಮೊನ್ನೆ ನಿಮಗೆ ಎಲ್ಲರೂ ಹೆಚ್ಚಿನ ಗೊತ್ತಿರ್ಬೋದು, ಚಪ್ಪಲಲ್ಲಿ ಹಾವಿದ್ದು ಒಬ್ರು ತೀರಿ ಹೋದದ್ದು. ಚಪ್ಪಲ್ ಹಾಕುವಾಗ ಭಾರಿ ಜಾಗೃತಿಯಾಗಿರ್ಬೇಕು, ಯಾವಾಗ ಹಾವು ಚೇಳು ಕೂತ್ಕೊಳ್ತದೆ ಅಂತ ಹೇಳಿಕ್ಕೆ ಆಗುದಿಲ್ಲ. ಹಾಗೆ ಇವತ್ತಿನ ವ್ಲಾಗನ್ನು ಮುಗಿಸುದು. ನಿಮಗೆ ಕೂಡ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇವೆ. ಎಲ್ಲರೂ ಖುಷಿಯಾಗಿರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.